Welcome back to my channel. ಸ್ನೇಹಿತರೆ, ಅಮೃತ ಸಿದ್ಧಿ ಯೋಗದ ದಿನ ಏನೇ ಮಾಡಿಕೊಂಡ್ರು ಅದು ಕೈಗೂಡುತ್ತೆ, ಅದೃಷ್ಟವಾಗಿ ಮಾರುತ್ತೆ. ತುಂಬ ಕಷ್ಟದ ಪ ದಿನಗಳನ್ನು ಕೂಡ ನಾವು ಫೇಸ್ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಜೀವನದಲ್ಲಿ ಒಂದು ಎಳ್ಳಷ್ಟು ಬದಲಾವಣೆ ಅನ್ನೋದು ಕಂಡಿಲ್ಲ ನಾವು. ಸಾಕಷ್ಟು ನೋವು ಯಾರು ಪಡ್ತಾ ಇರ್ತಾರೆ ನೋಡಿ, ಅವರು ತುಂಬ ಸರಳವಾಗಿ ಯಾವ ಒಂದು ಹೆಣ್ಮಕ್ಳಾದರೆ ಒಂದು ನಿಯಮ ಇಲ್ಲದೆ ತುಂಬ ಸರಳವಾದ ವಿಧಾನದಲ್ಲಿ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಪರಿಹಾರ ಬಂದು ಎಲ್ಲರೂ ಮಾಡ್ಕೊಳ್ಬಹುದು ಸ್ನೇಹಿತರೆ. ನಮ್ಮ ಚಾನಲಲ್ಲಿ ಎಲ್ಲ ಧರ್ಮದವರು ನೋಡ್ತಾ ಇರೋದ್ರಿಂದ ಎಲ್ರಿಗೂ ಇದು ಅಪ್ಲೈ ಆಗುತ್ತೆ, ಎಲ್ಲರೂ ಮಾಡ್ಕೊಳ್ಬಹುದು, ತುಂಬ ಒಳ್ಳೆಯದಾಗುತ್ತೆ. ಇಲ್ಲಿ ಒಬ್ಬರು ಕಮೆಂಟ್ ಕೂಡ ಓದೋಣ. ಮ್ಯಾಮ್, ಅಮ್ಮನ ಆಶೀರ್ವಾದದಿಂದ ಡ್ಯೂಟಿ ಚೆನ್ನಾಗಿದೆ, thank you Varahi ಅಮ್ಮ, ವಜ್ರಘೋಷಂ. ಇವ್ರಿಗೆ ಕೆಲಸದಲ್ಲಿ ಪ್ರಾಬ್ಲಮ್ ಇತ್ತು, ಕೆಲಸ ಸರಿಯಾಗಿ ಸಿಕ್ಕಿರಲಿಲ್ಲ ಅಂತ ತುಂಬ ಪಾಪ ಅವರು ಕೇಳ್ಕೊಂಡಿದ್ರು. ವಾರಾಹಿ ದೇವಿಯ ಮಂತ್ರಗಳನ್ನ ಅವರು ನಂಬಿ ಮಾಡಿರೋದ್ರಿಂದ ಅವ್ರಿಗೆ ಒಳ್ಳೆ ಕೆಲಸ ಕೂಡ ಸಿಕ್ಕಿದೆ. ಆ ಕೆಲಸದಲ್ಲಿ ತುಂಬ ಚೆನ್ನಾಗೂ ಕೂಡ ಇದ್ದೀನಿ ನಾನು, ಅಲ್ಲಿ ನನಗೆ ಸೆಟ್ ಆಗಿದೆ ಅಂತ ಕಮೆಂಟ್ ಮಾಡಿದ್ದಾರೆ. ತುಂಬ ಖುಷಿಯಾಯಿತು. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ತುಂಬ ಜನ ಈ ಕೆಲಸದ ಒತ್ತಡ, ಸಮಯದ ಅಭಾವದಿಂದ ನಾವು ಪರಿಹಾರಗಳನ್ನ ಮಾಡ್ಕೊಳ್ಳೋದಕ್ಕೆ ಸಮಯ ಅಂತ ಸಿಗ್ತಾ ಇಲ್ಲ, ತುಂಬ ಕಷ್ಟ ಆಗ್ತಾ ಇದೆ ಅಕ್ಕ, ಏನಾದರೂ ನಮಗೂ ಕೂಡ ತುಂಬ ಈಸಿಯಾಗಿ ಇರುವಂಥದ್ದು, ನಾವು ಹಾಸ್ಟ್ಲಲ್ಲಿ ಇದ್ದೀವಿ ಇದ್ದೀವಿ ಓದ್ತಾ ಇದ್ದೀವಿ, ಪಿ ಜಿಯಲ್ಲಿ ಇದ್ದೀವಿ, ಈ ರೀತಿ ಕಮೆಂಟ್ಸ್ ಆಗ್ತಾ ಇದ್ದಾರೆ. ಪಾಪ ಅವ್ರಿಗೂ ಕೂಡ ಇದು ತುಂಬ ಸರಳವಾಗಿ ಇರಲಿ, ಎಲ್ಲರೂ ಮಾಡಿಕೊಳ್ಳುವಂತಹ ಒಂದು ವಿಧಾನದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ದಿನ ಸ್ನೇಹಿತರೆ, ನೀವು ಮಾಡ್ಕೊಳ್ಬೇಕಾಗಿರೋದು ಬಿರಿಯಾನಿ ಲೀಫು. ಎಲ್ರಿಗೂ ಗೊತ್ತಿರುವಂಥದ್ದು, ಎಲ್ಲರ ಮನೆಯಲ್ಲೂ ನಾವು ಇಟ್ಕೊಂಡಿರ್ತೀವಿ. ಸುಮ್ಮನೆ ನಾವು ಅಡುಗೆಗೆ ಬಳಸುವಾಗ ಅದರ ಪರಿಮಳ ನಿಮ್ಮೆಲ್ರಿಗೂ ಗೊತ್ತಿರುವಂಥದ್ದೇ, ಎಷ್ಟು ಘಮ ಸೂಸುತ್ತೆ ಅಂತ. ಆದರೆ ಬರೀ ಅಡುಗೆಗೆ ಮಾತ್ರ ಸೀಮಿತವಲ್ಲ ಈ ಒಂದು ಎಲೆ. ನಮ್ಮ ಕೋರಿಕೆಗಳನ್ನ, ನಮ್ಮ ಕನಸುಗಳನ್ನ ನನಸು ಮಾಡಿಕೊಳ್ಳುವ ಒಂದು ಶಕ್ತಿಯುತವಾದ ಎಲೆ ಕೂಡ ಹೌದು. ಅದನ್ನು ಯಾವ ರೀತಿ ನಾವು ಬಳಸ್ಕೊಳ್ತೀವಿ ಅನ್ನೋದ್ರ ಮೇಲೆ ನಿಂತಿದೆ. ನೀವು ಚೆನ್ನಾಗಿರುವಂತಹ ಎಲೆಗಳನ್ನ, ಆರು ಎಲೆಗಳನ್ನ ತಗೊಳ್ಳಿ ಸ್ನೇಹಿತರೆ. ಈ ಆರು ಎಲೆಗಳನ್ನ ನಾನು ಇಲ್ಲಿ ಒಂದು ಉದಾಹರಣೆ ತೋರಿಸಿದ್ದೀನಿ ಅಷ್ಟೇ, ಎಕ್ಸಾಂಪಲ್. ನೀವು ಏನಾದರೂ ಬರ್ಕೊಳ್ಬಹುದು. ಇಲ್ಲಿ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಮಾತ್ರ ಒಂದನ್ನು ತೋರಿಸಿದ್ದೀನಿ. ಈ ಸೆವೆನ್ ಏಯ್ಟ್ ಸಿಕ್ಸ್ ಅನ್ನೋದು ತುಂಬ ಅಂದರೆ ತುಂಬ ಶಕ್ತಿಯುತವಾದ ಒಂದು ಸಂಖ್ಯೆಗಳು. ಈ ಸಂಖ್ಯೆಗಳನ್ನ ನೀವು ಬೇರೆ ಎಲ್ಲಾದರೂ ನೋಡಿರಬಹುದು. ತುಂಬ ಮುಸ್ಲಿಂ ಬಾಂಧವರು ಬರ್ಕೊಂಡಿರ್ತಾರೆ ಅವರ ಅಂಗಡಿಗಳಲ್ಲಿ, ಅವರ ಒಂದು ಬಿಸ್ನೆಸ್ ಜಾಗಗಳಲ್ಲಿ, ಅವರ ಕೈಯಲ್ಲಿ ಕೂಡ ತುಂಬ ವಿಶೇಷವಾಗಿ ಬರ್ಕೊಂಡಿರ್ತಾರೆ. ಈ ರೀತಿ ಒಂದು ಎಲೆಯ ಮೇಲೆ ನೀವು ಬರೆದುಬಿಟ್ಟು ಅದನ್ನು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ, ಒಂದನ್ನ ಪರ್ಸಲ್ಲಿ ಇಟ್ಕೊಳ್ಳಿ. ಇನ್ನೊಂದು ನಿಮ್ಮ ಒಂದು ಬಾಂಧವ್ಯ, ನಿಮ್ಮ ಮನೆಯಲ್ಲಿ ಗಂಡ ಹೆಂಡ್ತಿ ಇರಬಹುದು, ಮಕ್ಕಳು, ತಂದೆ ತಾಯಿ, ಯಾವ ಒಂದು ರಿಲೇಷನ್ಶಿಪ್ ಚೆನ್ನಾಗಿರಲ್ವೋ ಅದನ್ನು ನೀವು ಇದರಲ್ಲಿ ಪಾಸಿಟಿವ್ ರಿಲೇಷನ್ಶಿಪ್ ಅಂತ ಬರ್ಕೊಂಡು ಆ ಒಂದು ಏನಾದರೂ ಫೋಟೋ ಫ್ರೇಮ್ ಇರುತ್ತಲ್ವ ನಿಮ್ಮದು ಮನೆಯಲ್ಲಿ, ಆ ಫೋಟೋ ಫ್ರೇಮಲ್ಲಿ ಇಡಿ. ಇನ್ನೊಂದು ಬಂದು ಮೇಯ್ನ್ ಎಂಟ್ರೆನ್ಸ್ ಹತ್ರ ಸ್ನೇಹಿತರೆ, ನಿಮ್ಮ ಒಂದು ಏನಿರುತ್ತೆ ನೋಡಿ, ಮನೆಗೆ ತುಂಬ ಒಂದು ಕಡಿಮೆ ಆಗಿದೆ, ನಮ್ಮ ಮನೆಯಲ್ಲಿ ತುಂಬ ಕಷ್ಟ ಇದೆ ಅನ್ನೋದು ನಿಮಗಿರುತ್ತಲ್ವ, ಇನ್ಕಂಪ್ಲೀಟ್ ಅನ್ನೋದು, ಅದನ್ನು ಬರ್ಕೊಂಡು ನಿಮ್ಮ ಮೇಯ್ನ್ ಡೋರ್ ಹತ್ರ ಮ್ಯಾಟ್ ಹತ್ರ, ಮ್ಯಾಟ್ ಕೆಳಗಡೆ ಇಡಬಹುದು. ಮೂರಾಯಿತು. ಇನ್ನು ಒಂದು ಬರೆದುಬಿಟ್ಟು ನೀವು ನಿಮ್ಮ ಬೀರುವಾನಲ್ಲಿ ನಿಮಗೆ ಏನು ಕೊರತೆ ಇದೆಯೋ ಅದನ್ನು ಬರೆದು ಬಿಟ್ಟು ಸ್ನೇಹಿತರೆ ಅದನ್ನು ಒಂದು ಬೀರುವಾನಲ್ಲಿಡಿ. ಮತ್ತು ಇನ್ನೊಂದು ನಿಮ್ಮ ತಲೆದಿಂಬಿನ ಕೆಳಗೆ ಅಥವಾ ನಿಮ್ಮ ಮಕ್ಕಳ ತಲೆದಿಂಬಿನ ಕೆಳಗೆ, ನಾವು ರಾತ್ರಿ ಮಲಗುವಾಗ ನಮಗೆ ಏನು ಕಷ್ಟಗಳಿತ್ತು, ಏನು ಸಾಲ ಇತ್ತು, ಏನು ಒಂದು ನೆಮ್ಮದಿ ಇರಲ್ಲ ನೋಡಿ, ಅದನ್ನು ಪಾಸಿಟಿವ್ ಆಗಿ ಬರ್ಕೊಂಡು ನಮ್ಮ ಸಾಲನ ತೀರಿಸಿದ್ದೀವಿ, ನಮಗೆ ಈ ದಿನ ತುಂಬ ನೆಮ್ಮದಿಯಾಗಿದ್ದೀವಿ, ಈ ರೀತಿ ಬರ್ಕೊಂಡು ನಿಮ್ಮ ತಲೆದಿಂಬಿನ ಕೆಳಗೆ ಒಂದನ್ನು ಇಟ್ಕೊಳ್ಳಿ, ತುಂಬ ವಿಶೇಷವಾಗಿ ಇರುತ್ತೆ. ಇನ್ನೊಂದು ಬಂದು ನಿಮ್ಮ ಒಂದು ವೆಹಿಕಲ್ ಯಾವುದಿರುತ್ತೆ, ಕಾರು, ಗಾಡಿ, ಸೈಕಲ್ ಯಾವುದೇ ಇರಬಹುದು, ಆ ವೆಹಿಕಲಲ್ಲಿ ಒಂದು ಬರೆದುಬಿಟ್ಟು ಏನು ನೀವು ಸೇಫಾಗಿ ಹೋಗಿ ಬರೋದಕ್ಕೆ ಸೇಫ್ ಡ್ರೈವಿಂಗ್ ಅಂತಲೇ ಬರ್ಕೊಳ್ಳಿ. ಏನಾದರೂ ಬರೆದು ನೀವು ಸೇಫಾಗಿ ಹೋಗಿ ಬರೋದಕ್ಕೆ ಪಾಸಿಟಿವ್ ಆಗಿ ಬರೆದು ಅದರಲ್ಲಿ ಇಟ್ಕೊಳ್ಳಿ. ಈ ಥರ ಈ ದಿನ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ನೋಡಿ ನಿಮ್ಮ ಜೀವನದಲ್ಲಿ ಎಷ್ಟೊಂದು ಬದಲಾವಣೆ ಅನ್ನೋದು, ಇದನ್ನು ಯಾವತ್ತೂ ಬದಲಾಯಿಸೋದಕ್ಕೆ ಹೋಗಬೇಡಿ. ಎಷ್ಟು ದಿನ ಆದ್ರೂ ಇಟ್ಕೊಳ್ಬಹುದು. ಆ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಈ ರೀತಿ ಇರುತ್ತೆ. ಆಮೇಲೆ ಅದರ ಫ್ರೇಗ್ರೆನ್ಸ್ ಹೋದ್ಮೇಲೆ ನೀವು ಮತ್ತೆ ಬದಲಾಯಿಸ್ಕೊಳ್ಬಹುದು. ಅದನ್ನು ಯಾರೂ ತುಳಿದೇ ಇರುವ ಜಾಗದಲ್ಲಿ ಹಾಕಬಹುದು. ಆದರೆ ಈ ಅಮೃತ ಸಿದ್ಧಿ ಯೋಗದ ದಿನ ನೀವು ರಾತ್ರಿ ಒಳಗೆ ಈ ಪರಿಹಾರನ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಹಿಂತಿರುಗಿ ನೋಡುವ ಒಂದು ದಿನ ಕೂಡ ಬರಲ್ಲ ಅಂತ ಹೇಳ್ತೀನಿ. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.